ಹರೀಶ್ ಅಣ್ಣ ನಮಸ್ಕಾರ. ನಿಮ್ಮ ವಿಡಿಯೋಗಳನ್ನು ನೋಡ್ತಾ ಇದ್ದರೆ ತುಂಬ ಖುಷಿಯಾಗೋ ನೆಮ್ಮದಿ. ಹಾಗೆ ಕೆಲವೊಂದು ಸಮಯದಲ್ಲಿ ಮನಸ್ಸು ತುಂಬ ಭಾರ ಆಗುತ್ತೆ ಅಣ್ಣ. ನಮ್ಮ ಸುತ್ತಮುತ್ತಲಿರೋ ಬೆಳವಣಿಗೆ ನೋಡಿದ್ರೆ ನಾವು ಅವ್ರ ಮುಂದೆ ಏನೂ ಇಲ್ಲ ಅನಿಸುತ್ತೆ. ಅಯ್ಯೋ ಹಾಗೇನಿಲ್ಲ, ಆ ಆ ಸಮಯದಲ್ಲಿ ಮನಸ್ಸು ತುಂಬ ಭಾರ ಆಗುತ್ತೆ. ಓಕೆ, ಕೆಲಸ ಮಾಡ್ತಿದ್ದೇನೆ, ಬರುವಂಥ ಸಂಬಳ ಈ ಬೆಂಗಳೂರಿನಲ್ಲಿ ಏನಕ್ಕೂ ಸಾಲ್ತಾ ಇಲ್ಲ. ನಮ್ಮ ಅಮ್ಮ, ಅಜ್ಜಿ, ಅಕ್ಕ ನನ್ನ ಮೇಲೆ ತುಂಬ ನಂಬಿಕೆ ಇಟ್ಟಿದ್ದಾರೆ. ಇಲ್ಲಿ ನೋಡಿದ್ರೆ ನಾನು ಏನೂ ಮಾಡಲು ಸಾಧ್ಯ ಆಗ್ತಾ ಇಲ್ಲ. ರಾತ್ರಿ ಸಮಯದಲ್ಲಿ ನಿದ್ದೆ ಬಾರದೆ ಆಗಿದೆ ಅಣ್ಣ. ಅದರಲ್ಲೂ ನಿಮ್ಮ ಮಾತು ಕೇಳ್ತಾ ನನಗೆ ನಾನೇ ಸಮಾಧಾನ. ನೋಡಪ್ಪ, ನಾನು ಹೇಳೋದು, ನೀವು ಇನ್ನೊಬ್ಬರೊಂದಿಗೆ ಹೋಲಿಕೆ ಮಾಡಿಕೊಂಡಾಗ ಯಾವಾಗಲೂ ಅಷ್ಟೇ ನಮಗೆ ಸಮಾಧಾನಕ್ಕಿಂತ ನಮಗೆ ನಿರಾಸೆಯೇ ಜಾಸ್ತಿ ಆಗುತ್ತೆ. ನೀವು ಹೇಳ್ತಾ ಇದ್ದೀರಾ, ನಾನು ಇನ್ಯಾರನ್ನೋ ನೋಡಿದಾಗ ಅಯ್ಯೋ ಅವ್ರ ಮುಂದೆ ನಾನು ಏನೂ ಅಲ್ಲ ಅಂತ ಅನಿಸುತ್ತೆ ಅಂತ. ಅರ್ಥ ಮಾಡ್ಕೊಳ್ಳಿ, ನಮ್ಮ ಹಿರಿಯರು ಹೇಳ್ತಾರಲ್ಲ, ಮರಕ್ಕಿಂತ ಮರ ದೊಡ್ಡದು. ಈಗ ನೀವು ಯಾರನ್ನು ನೋಡಿಕೊಂಡು ಅಯ್ಯೋ ಅವನಿಗಿಂತ ನಾನು ಏನೂ ಅಲ್ಲ ಅಂತ ಇದ್ದೀರಲ್ಲ, ಆತನು ಇನ್ಯಾರ್ದೋ ಮುಂದೆ ಚಿಕ್ಕವನೇ, ಹೌದಲ್ಲ? ಈಗ ಅರ್ಜುನನಿಗಿಂತ ದೊಡ್ಡ ಬಿಲ್ಲುಗಾರ ಯಾರೂ ಇಲ್ಲ ಅಂತ ಅಂತಿದ್ದಾಗ ಕರ್ಣನ್ನ ನೋಡಿದಾಗ ಅಯ್ಯೋ ಕರ್ಣ ಅರ್ಜುನನಿಗಿಂತ ಶ್ರೇಷ್ಠನಪ್ಪ ಅನ್ಬೋದು. ಕರ್ಣನಿಗಿಂತ ಇನ್ಯಾರೋ ಏಕಲವ್ಯ ನೋಡಿದಾಗ ಓ ಏಕಲವ್ಯ ಶ್ರೇಷ್ಠ ಅನ್ಬೋದು. ಏಕಲವ್ಯ ಶ್ರೇಷ್ಠ ಅಂದ್ಕೊಳ್ತಿರೋ ಸಮಯದಲ್ಲಿ ಇನ್ಯಾರನ್ನು ನೋಡಿದಾಗ ಓ ಅವನು ಅದ್ಭುತ ಅನ್ಬೋದು. ಅಂದರೆ ಒಬ್ರಿಗಿಂತ ಒಬ್ರು ಎತ್ತರದಲ್ಲಿ ಇದ್ದೇ ಇರ್ತಾರೆ. ಅದು ಲೋಕದ ನಿಯಮ. ಲೋಕ ಎಲ್ಲರಿಗೂ ಅವಕಾಶ ಕೊಟ್ಟಿದೆ. ತೆಂಗಿನ ಮರದಂಥ ಎತ್ತರದ ಮರವೂ ಇಲ್ಲಿ ಬದುಕ್ತಾ ಇದೆ. ಹಾಗೆ ಗರಿಕೆಯಂತಹ ಚಿಕ್ಕ ಗರಿಕೆ ಅಥವಾ ಚಿಕ್ಕ ಸಸಿಯೂ ಕೂಡ ಇಲ್ಲಿ ಬದುಕ್ತಾ ಇದೆ. ಅಯ್ಯೋ ನಾನು ತೆಂಗಿನ ಮರದಷ್ಟಿಲ್ವಲ್ಲಪ್ಪ ಅಂದುಕೊಂಡ್ರೆ ತೆಂಗಿನ ಮರ ಒಂದೇ ದಿವಸಕ್ಕೆ ಹಂಗಾಯ್ತಾ? ಇಲ್ಲ, ತುಂಬ ವರ್ಷಗಳು ತಗೊಳ್ತು. ಹಾಗೆ ನಿಮ್ಮ ಬದುಕಲ್ಲೂ ಬೆಳವಣಿಗೆ ಆಗುತ್ತೆ. ಏನಂದರೆ ನಾವು ಅಂದುಕೊಂಡಂಗೆ ವೇಗದಲ್ಲಿ ಆಗ್ತಾ ಇಲ್ಲ ಅಥವಾ ಸಾಕಾಗ್ತಾ ಇಲ್ಲ. ಹೌದಪ್ಪ, ಈ ಎಲ್ಲ ವ್ಯವಸ್ಥೆ ಅಥವಾ ಈ ಎಲ್ಲ ಹಂತಗಳನ್ನು ದಾಟಿ ಹೋದಾಗಲೇ ಬದುಕು ಅರ್ಥವಾಗೋದು. ಇದ್ದಕ್ಕಿದ್ದಂಗೆ ನನಗೆ ನಾಲ್ಕು ಕಾಸು ಅಥವಾ ತುಂಬ ಬಂದ್ಬಿಡ್ತು, ತುಂಬ ಹಣ ಬಂದ್ಬಿಡ್ತು, ಖಂಡಿತ ಬದುಕು ಅರ್ಥನೇ ಆಗಲ್ಲ. ಮುಂದೆಲ್ಲೋ ಒಂದು ಕಡೆ ಹೋಗಿ ಬೀಳ್ತೀರ. ನಿಮ್ಮ ಅಮ್ಮ, ನಿಮ್ಮ ಅಕ್ಕ ಅಥವಾ ನಿಮ್ಮ ತಂದೆ ಅಥವಾ ನಿಮ್ಮ ಕುಟುಂಬ ನಿಮ್ಮ ಮೇಲೆ ನಂಬಿಕೆ ಇಕ್ಕಿದೆಯಲ್ವ, ಅದನ್ನು ಉಳಿಸ್ಕೊಳ್ಳೋದು ಯಾವ ರೀತಿ? ಅಮ್ಮ, ನಾನು ಪ್ರಯ ಪ್ರಾಮಾಣಿಕವಾಗಿ ದುಡಿತಾ ಇದ್ದೀನಿ, ನನಗಿಷ್ಟು ಬರ್ತಾ ಇದೆ, ನಾನು ಇದರಲ್ಲಿ ಊಟಕ್ಕೆ ಅಂತ ಇಷ್ಟು ಖರ್ಚು ಮಾಡ್ಕೊಳ್ತೀನಿ, ಅಥವಾ ನಾನೇನೋ ಪೆಟ್ರೋಲ್ಗೆ ಅಂತ ಇಷ್ಟು ಖರ್ಚು ಮಾಡ್ಕೊಳ್ತೀನಿ, ಅದು ಬಿಟ್ಟರೆ ಅಮ್ಮ ಎಲ್ಲವನ್ನು ನಿನಗೆ ತಂದು ಕೊಡ್ತಾ ಇದ್ದೀನಿ. ನೀವು ತೋರಿಸುವ ಪ್ರಾಮಾಣಿಕತೆ, ನೀವು ತೋರಿಸುವ ನಿಯತ್ತು, ನಿಮ್ಮ ತಂದೆ ತಾಯಿಗಳು ತಲೆ ತಗ್ಗಿಸದ ಹಾಗೆ ನೀವು ಬದುಕಿದ್ದೇ ಆದಲ್ಲಿ ಈ ಯೌವನದ ಸಮಯದಲ್ಲಿ ಅದೇ ನಿಮ್ಮ ತಂದೆ ತಾಯಿಗೆ ಮಾಡಬಹುದಾದ ಅತಿ ದೊಡ್ಡ ಪ್ರಯೋಜನ ಅಥವಾ ಅತಿ ದೊಡ್ಡ ಸೇವೆ.
ದಯವಿಟ್ಟು ಇವತ್ತು ಹತ್ತು ಸಾವಿರ ದುಡಿಯೋನು ಮುಂದಿನ ಇಪ್ಪತ್ತು ವರ್ಷಕ್ಕೆ ಒಂದು ಲಕ್ಷ ದುಡಿತಾ ಇರ್ಬೋದು, ಅಥವಾ ಇವತ್ತು ಒಂದು ಲಕ್ಷ ದುಡಿಯೋನು ಮುಂದಿನ ಈ ನಾಲ್ಕೈದು ವರ್ಷದಲ್ಲಿ ಪಾತಾಳಕ್ಕೆ ಹೋಗ್ಬೋದು. ಈ ಮೇಲೆ ಹೋಗೋದು ಕೆಳಗೆ ಬರೋದು. ಇವತ್ತು ದೇಶದ ಅತ್ಯಂತ ದೊಡ್ಡ ಶ್ರೀಮಂತ ಅನಿಸಿಕೊಳ್ಳುವ ಅಂಬಾನಿ ಕೂಡ ಒಂದು ಹಂತದಲ್ಲಿ ಎಷ್ಟು ಕಳೆದ ಎರಡು ಮೂರು ವರ್ಷದ ಹಿಂದೆ ಜಗತ್ತಿನಲ್ಲೇ ಎರಡನೇ ಸ್ಥಾನನೋ ಮೂರನೇ ಸ್ಥಾನನೋ ಇದ್ದ ಅಂಬಾನಿ ಇದ್ದಕ್ಕಿದ್ದಂಗೆ ಏಳೆಂಟು ಸ್ಥಾನಕ್ಕೆ ಬಂದ. ಅಂದರೆ ಷೇರು ಮಾರುಕಟ್ಟೆ ಅಥವಾ ಜನರ ಕೊಳ್ಳುವ ಶಕ್ತಿ ಅಥವಾ ಇದೆಲ್ಲವೂ ಏರುಪೇರು ಆಗ್ತಾ ಇರುತ್ತೆ. ಜನರ ಆದಾಯ ಇದೆಲ್ಲವನ್ನು ಅವಲಂಬಿಸಿದ್ದು ಅವರ ಆದಾಯ ಕೂಡ, ಯಾರ್ದು ಅಂಬಾನಿದಾಗಿರ್ಬೋದು ಅಥವಾ ಯಾವುದೇ ದೊಡ್ಡ ದೊಡ್ಡ ಸಂಸ್ಥೆಗಳಾಗಿರ್ಬೋದು, ಮೇಲೆ ಇರುವುದು ಕೆಳಗಿಳಿಯೋದು ಇದ್ದೇ ಇರುತ್ತೆ. ಈಗ ನಮ್ಮ ಇನ್ಫೋಸಿಸ್ ಸಂಸ್ಥೆಯನ್ನೇ ತಗೊಳ್ಳೋಣ. ಹಾಗೆ ನೋಡಿದ್ರೆ ಜಗತ್ತಿನ ಸಿರಿವಂತರ ಪಟ್ಟಿಯಲ್ಲಿ ಖಂಡಿತ ಅದು ಟಾಪ್ ಟೆನ್ನಲ್ಲೂ ಇಲ್ಲ. ಆದರೆ ಇನ್ಫೋಸಿಸ್ ನಮ್ಮ ರಾಜ್ಯದ್ದು ಅನ್ನೋ ಹೆಮ್ಮೆ, ಜೊತೆಗೆ ಅದರಿಂದ ತುಂಬ ಲೋಕ ಕಲ್ಯಾಣದ ಕೆಲಸಗಳಾಗ್ತವೆ ಅನ್ನೋ ಖುಷಿ. ಅಂದರೆ ನಾನು ಟಾಪ್ ಟೆನ್ನಲ್ಲಿಲ್ಲ ಅನ್ನೋ ಅಥವಾ ಅವರಂಗಿಲ್ಲ ಅನ್ನೋ ದುಃಖಕ್ಕಿಂತ ನನಗೆ ಭಗವಂತ ಎಷ್ಟು ಶಕ್ತಿ ಕೊಟ್ಟಿದ್ದಾನೋ ಅಷ್ಟರಲ್ಲಿ ಎಷ್ಟು ಜನಕ್ಕೆ ಉದ್ಯೋಗ ಕೊಡ್ಬೋದು, ಎಷ್ಟು ಜನಕ್ಕೆ ನೆರವಾಗಬಹುದು, ಎಷ್ಟು ಜನಕ್ಕೆ ಬದುಕನ್ನು ಕಟ್ಟಿಕೊಡ್ಬೋದು, ಅದೇ ಮುಖ್ಯವಾಗುತ್ತೆ ಹೊರತು ನಾನು ಎಲ್ಲರಿಗಿಂತ ಟಾಪ್ ಒನ್ನಲ್ಲಿ ಬರಬೇಕು ಅಂತ ಅಡ್ಡದಾರಿ ಹಿಡಿಯೋದು ಒಳ್ಳೆಯದಲ್ಲ. ನಮ್ಮ ದೇಶದ ಶ್ರೇಷ್ಠ ಬಿಸ್ನೆಸ್ ಮ್ಯಾನ್ ಅಥವಾ ನಮ್ಮ ದೇಶದ ಭಾರತ ರತ್ನ ಅಂತ ಕರಿಬೋದು ರತನ್ ಟಾಟಾ ಅವರು. ಅವರು ಮನಸ್ಸು ಮಾಡಿದ್ರೆ ಜಗತ್ತಿನ ಶ್ರೇಷ್ಠ ಅಥವಾ ನಂಬರ್ ಒನ್ ಟಾಪ್ ಒನ್ ಶ್ರೀಮಂತರಾಗಬಹುದು. ಆದರೆ ಅವರು ಮಾಡೋ ಧರ್ಮ ಕಾರ್ಯಗಳಿದ್ದಾವಲ್ಲ, ಅವರ ಆದಾಯದಲ್ಲಿ ಅರ್ಧ ಭಾಗ ಧರ್ಮ ಕಾರ್ಯಗಳಿಗೆ, ದೇಶ ಸೇವೆಗೆ ಹೋಗುತ್ತಲ್ಲ. ಹಾಗಾಗಿ ನಾವು ಎಲ್ಲರಿಗಿಂತ ಮುಂದಿದ್ದೀವ ಅನ್ನೋದಕ್ಕಿಂತ ನಾವು ರೇಸಲ್ಲಿದ್ದೀವ, ಅದು ಬಹಳ ಮುಖ್ಯ. ರೇಸಲ್ಲಿದ್ದರೆ ಸಾಕು, ಅದು ಮುಂದೆ ಹೋಗೋದು ಒಂದ್ಸರಿ, ಎಂದು ಬರೋದು ಒಂದ್ಸರಿ, ಅದು ಇದ್ದಿದ್ದೆ. ಒಲಿಂಪಿಕ್ಸ್ ಕ್ರೀಡೆ ಕ್ರೀಡಾಕೂಟದಲ್ಲಿ ನೂರು ಮೂ ನೂರು ಮೀಟರ್ ಓಟದ ಸ್ಪರ್ಧೆಯಲ್ಲಿ ಮೊದಲು ಬಂದವನಿಗೆ ಉಸೇನ್ ಬೋಲ್ಟ್ ಮೊದಲು ಬಂದ, number one first first place, ಅವನಿಗೆಷ್ಟು ಮನ್ನಣೆ ಇದೆಯೋ ಅಷ್ಟೋ ಇಷ್ಟೋ ಮನ್ನಣೆ ಆ ಒಲಿಂಪಿಕ್ಕಲ್ಲಿ ಸುಮ್ಮನೆ ಭಾಗವಹಿಸಿದವ್ರಿಗೂ ಇರುತ್ತಲ್ಲ. ಹಾಗಾಗಿ ಬದುಕಲ್ಲಿ ನೀವು ಮುಂದಿದ್ದೀರೋ ಹಿಂದಿದ್ದೀರೋ ಅನ್ನೋದಕ್ಕಿಂತ ಆ ಬದುಕಿನ ವೇಗದ ಕ್ರೀಡಾಕೂಟದಲ್ಲಿ, ಆ ಬದುಕಿನ ಕ್ರೀಡಾಕೂಟದಲ್ಲಿ ನೀವು ರೇಸಲ್ಲಿದ್ದೀರಾ ಬಹಳ ಮುಖ್ಯ. ನಿಮಗೆ ಕೆಟ್ಟ ಸಹವಾಸಗಳಿಲ್ವಾ, ಅಥವಾ ತಂದೆ ತಾಯಿ ಮೋಸ ಮಾಡಿ ಯಾವುದೋ ಹುಡುಗಿ ಪ್ರೀತಿ ಮಾಡಿ ಅವಳಿಗೆ ಮಾತು ಕೊಟ್ಟು ಅಥವಾ ಅವಳನ್ನು ದೈಹಿಕವಾಗಿ ಬಳಸ್ಕೊಂಡು ನಾಳೆ ದಿನ ನಿನ್ನ ತಂದೆ ತಾಯಿ ತಲೆ ತಗ್ಗಿಸುವ ಕೆಲಸವನ್ನು ಮಾಡ್ತಾ ಇಲ್ವಾ, ನಿನ್ನ ಅಕ್ಕ ತಂಗಿ ತಲೆ ತಗ್ಗಿಸುವ ಕೆಲಸ ಮಾಡ್ತಾ ಇಲ್ವಾ? ದಯವಿಟ್ಟು ಐವತ್ತು ರೂಪಾಯಿ ಬರುತ್ತಾ ಅದರಲ್ಲಿ ಸಂಸಾರನ ಮಾಡೋದು ನಿಮಗೆ ಗೊತ್ತಿರಬೇಕು. ಐದು ಲಕ್ಷ ಬರುತ್ತಾ ಅದರಲ್ಲಿ ಸಂಸಾರ ಮಾಡಿ ಉಳಿಸೋದು ಗೊತ್ತಿರಬೇಕು. ಬಂದ್ಬಿಡ್ತು ಅಂತ ಮೆರೆಯೋದು ಅಲ್ಲ, ಏನೂ ಇಲ್ಲ ಅಂತ ಕುಗ್ಗೋದು ಅಲ್ಲ. ಗುಡಿಸ್ಲಲ್ಲಿ ಬದುಕೋದು ಗೊತ್ತಿರಬೇಕು, ಅರಮನೆಯಲ್ಲಿ ಬದುಕೋದು ಗೊತ್ತಿರಬೇಕು. ಇವತ್ತು ಸಾಧಕರು ಅಂತ ಯಾರ್ಯಾರು ಕರೆಸ್ಕೊಳ್ತಾರೆ ಅವರೆಲ್ಲ ಒಂದೇ ಸಾರಿ ದೊಡ್ಡ ದೊಡ್ಡ ಡೂಪ್ಲೆಕ್ಸ್ ಮನೆ ಕಟ್ಕೊಂಡು ಬಂದವರಲ್ಲ.
ಅವರು ಗುಡಿಸಲಿನಿಂದ ಅಥವಾ ಅತ್ಯಂತ ಕಡು ಬಡತನದಿಂದ ಹುಟ್ಟಿದವರು. ಯಾರನ್ನೇ ತಗೊಳ್ಳಿ. ಹಾಗಾಗಿ ನನ್ನ ಬದುಕು ಇನ್ನೊಬ್ಬರಿಗೆ ಹೋಲಿಸಿಕೊಂಡಾಗ ಅದು ನನ್ನ ಸ್ನೇಹಿತ ಆಗಿರ್ಬೋದು, ನನ್ನ ಜೊತೆ ಹುಟ್ಟಿ ಬೆಳೆದವರಾಗಿರ್ಬೋದು, ಅಥವಾ ಯಾರೋ ನನ್ನ ಇತರ ಗೆಳೆಯರಾಗಿರ್ಬೋದು, ಅವ್ರನ್ನ ನೋಡಿದಾಗ ಅವ್ರಿಗಿಂತ ನನ್ನ ಆದಾಯ ಕಡಿಮೆ ಇದೆ, ಅವ್ರಿಗಿಂತ ನನ್ನ ಕೆಲಸ ಕೀಳಾಗಿದೆ, ಈ ಹೋಲಿಕೆಗಳು ಬೇಡವೇ ಬೇಡ. ಪ್ರಾಮಾಣಿಕವಾಗಿ ಏನು ಕೆಲಸ ಮಾಡ್ತಾ ಇದ್ದೀರೋ ಅದನ್ನು ಪ್ರಾಮಾಣಿಕವಾಗಿ ಮಾಡಿ. ಕೆಲಸದ ಜಾಗದಲ್ಲಿ ಒಳ್ಳೆ ಹೆಸರು ಗಳಿಸಿ. ಪ್ರಮೋಷನ್ ಅವರೇ ಕೊಡಬೇಕು ಕರೆದು, ಏಯ್ ಇವನು ಒಳ್ಳೆ ಹುಡುಗನಪ್ಪ ಅಂತ. ಹಾಗಾಗಿ ಬೆಂಗಳೂರಲ್ಲಿ ಅಥವಾ ಇನ್ನೆಲ್ಲಿ, ಹಳ್ಳಿ ಕಡೆ ಆಗಲಿ ಬೆಂಗಳೂರು ಕಡೆ ಆಗಲಿ, ಪ್ರಾಮಾಣಿಕತೆ ಬಿಡೋದು ಬೇಡ. ಕೆಲಸ ಚೆನ್ನಾಗಿ ಮಾಡಿ, ಭಗವಂತ ಏನು ಕೊಡಬೇಕು ಆ ಪ್ರತಿಫಲವನ್ನು ಅವನು ಕೊಟ್ಟೇ ಕೊಡ್ತಾನೆ. ಅದ್ರ ಬಗ್ಗೆ ಭಯ ಬೇಡ. ಯಾರಿಗೋ ಯಾವುದೋ ಹೆಣ್ಮಗಳಿಗೆ ಆ್ಯಸಿಡ್ ಹಾಕಿ ಜೈಲ್ ಸೇರಿ ದುಡ್ದು ಸಾಕಬೇಕಾದ ಸಮಯದಲ್ಲಿ ಯಾವುದೋ ಹುಡುಗಿ ವಿಚಾರದಲ್ಲಿ ಜೈಲ್ ಸೇರಿರೋನಿಗಿಂತ ಅಷ್ಟೋ ಇಷ್ಟೋ ದುಡ್ದು ತಂದೆ ತಾಯಿಗೆ ನಿನ್ನ ಕೈಲಾದಷ್ಟು ಸೇವೆ ಮಾಡ್ತಾ ಇದೆಯಲ್ಲಪ್ಪ, ದುಡ್ದು ಕೊಡ್ತಾ ಇದೆಯಲ್ಲಪ್ಪ, ಅದರಲ್ಲಿ ನೀನು ಗ್ರೇಟ್. ಈ ವಿಚಾರಗಳನ್ನೆಲ್ಲ ನೋಡಿದಾಗ ಖಂಡಿತ ನಿನ್ನ ಬದುಕು ನಿನಗೆ ಓಕೆ ಪರವಾಗಿಲ್ಲ, I am proud of I am proud myself ಅಂತ ಅನಿಸುತ್ತೆ. ಬಟ್ ಬೇರೆಯವರೊಂದಿಗೆ ಹೋಲಿಕೆ ಮಾಡಿದಾಗ, ಈಗ ನಾನು ಯಾರೋ ದೊಡ್ಡ ಆಶ್ರಮ ಕಟ್ಟಿಕೊಂಡು ದೊಡ್ಡದಾಗಿ ಲಾಭ ಗಳಿಸೋ ಇನ್ಯಾವುದೋ ಆಶ್ರಮದ ಜೊತೆ ಹೋಲಿಕೆ ಮಾಡಿಕೊಂಡ್ರೆ ನಾನು ಬದುಕೋಕ್ಕಾಗುತ್ತಾ? ಇಲ್ಲ. ನನ್ನ ಈ ಇಪ್ಪತ್ತೈದು ವಯಸ್ಸಲ್ಲಿ ನನಗೇನು ಭಗವಂತ ಕೊಟ್ಟಿದ್ದಾನೋ ನಾನು ಅದರಲ್ಲಿ ಮಾಡ್ತೀನಿ. ಮುಂದೊಂದು ದಿನ ದೊಡ್ಡದೇನೋ ಅವಕಾಶ ಕೊಟ್ಟರೆ ಅವಾಗ ಅದನ್ನು ಮಾಡೋಣ. ಅಯ್ಯೋ ನನಗೆ ದೊಡ್ಡ ಅವಕಾಶ ಸಿಗಲಿಲ್ಲ ಅಂದುಕೊಂಡು ನಾನು ಕೊರಗೋದಕ್ಕಿಂತ ಸಿಕ್ಕ ಅವಕಾಶವನ್ನೇ ದೊಡ್ಡದು ಅಂದುಕೊಂಡು ನನ್ನ ಕೆಲಸವನ್ನು ಮಾಡಬೇಕು. ಹಾಗಾಗಿ ಜಗತ್ತನ್ನು ನೋಡುವ ದೃಷ್ಟಿಕೋನ ಬದಲಿಸ್ಕೊಳ್ಳಿ. ಯಾಕೋ ಸಂಬಳ ಸಾಕಾಗ್ತಾ ಇಲ್ವಾ? ಈಗ ನಿನ್ನೆ ಮೊನ್ನೆ ಯಾರೋ ಒಬ್ಬ ಹುಡುಗ ನನಗೆ ಸಿಕ್ಕಿದ್ರು, ಮಧುಗಿರಿಯವರು ಅಂದ್ಕೊಳ್ತೀನಿ. ನಾನು ಮೊನ್ನೆ ಬುಧವಾರ, ಸಾರಿ ಬುಧವಾರ ಅಲ್ಲ ಭಾನುವಾರ, ನಂದು ಮೊಬೈಲ್ದು ಸ್ಕ್ರೀನ್ ಗಾರ್ಡ್ ಅಥವಾ ಏನಂತಾರೆ ಇದು ಮೇಲ್ಗಡೆ ಸ್ಕ್ರೀನ್ ಟಚ್ ಅಥವಾ ಆ ಗಾರ್ಡ್ ಹೋಗಿತ್ತು, ಅದನ್ನು ಹಾಕ್ಸೋಕೆ ಅಂತ ಮಾಗಡಿ ರಸ್ತೆಗೆ ಹೋಗಿದ್ದೆ. ಆ ಮೊಬೈಲ್ ಅಂಗಡಿಯವನಿಗೆ ಕೊಟ್ಟೆ, ಸರ್ ಒಂದು ಹತ್ತು ನಿಮಿಷ ಆಗುತ್ತೆ ಸರ್, ಕೂತ್ಕೊಳ್ಳಿ ಸರ್. ಆಯಿತು, ಒಳಗಡೆ ಏನು ಕೂತ್ಕೊಳ್ಳಿ, ಹೊರಗಡೆ ಸ್ವಲ್ಪ ಜನರನ್ನು ನೋಡೋಣ ಅಂದ್ಕೊಂಡು ಆ ರೋಡ್ ರಸ್ತೆ ಬದಿಯಲ್ಲಿರೋ ಫುಟ್ಪಾತಲ್ಲಿರೋ ಆ ಜಾಗದಲ್ಲಿ ಬಂದು ಕೂತಿದ್ದೆ. ಯಾರೋ ಒಬ್ಬ ಆಟೋದ ಹುಡುಗ ಆ ರಸ್ತೆಯಿಂದ ನೋಡಿ, ಪಾಪ ಭಾಳ ಒಳ್ಳೆಯ ಸಜ್ಜನ ಮನುಷ್ಯರವರು ಬಂದರು. ಸಾರ್ ನಿಮ್ಮ ಕಾರ್ಯಕ್ರಮ ಎಲ್ಲ ನೋಡಿದ್ದೀನಿ ಸರ್, ಸಾರ್ ನಿಮ್ಮನ್ನು ನೋಡಿದ್ದು ಬಹಳ ಖುಷಿ ಸರ್, ನನ್ನ ಪುಣ್ಯ ಸರ್. ಹಿಂಗೆ ಹೇಳ್ತಾ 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 ಪಾಪ ಅವ್ರ ದುಃಖ ಹೇಳ್ಕೊಳ್ಳೋಕೆ ಶುರು ಮಾಡಿದ್ರು. ಹಿಂಗೆ ಸರ್ ನಮ್ಮ ಅಕ್ಕ ಇತ್ತೀಚೆಗೆ ಗಂಡ ಗಂಡನ ಮನೆಯಲ್ಲಿ ಅತ್ತೆ ಕಿರುಕುಳ ಸಹಿಸೋಕಾಗದೆ ಸೀಮೆಣ್ಣೆ ಹುಯ್ಕೊಂಡು ಸತ್ತು ಹೋಗ್ಬಿಟ್ರು ಸರ್. ನಾನು ನಮ್ಮ ಮನೆಗೆ ಒಬ್ಬನೇ ಮಗ ಸರ್, ಅಪ್ಪ ಅಮ್ಮ ನಾನು. ಅಮ್ಮನಿಗೆ ಮಂಡಿ ನೋವು ಸರ್, ಅವ್ರಿಗೂ ಹುಷಾರಿಲ್ಲ. ಇತ್ತೀಚೆಗೆ ಅವ್ರಿಗೂ ಆಸ್ಪತ್ರೆಗೆ ಒಂದು ಲಕ್ಷ ಆಯಿತು ಸರ್. ನಾನೇನು ಮಾಡ್ತೀನಿ ಅಂದರೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಎರಡು ಗಂಟೆವರೆಗೂ ವೆಲ್ಡಿಂಗ್ ಕೆಲಸಕ್ಕೆ ಹೋಗ್ತೀನಿ ಸರ್, ಅಥವಾ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ವೆಲ್ಡಿಂಗ್ ಕೆಲಸಕ್ಕೆ ಹೋಗ್ತೀನಿ. ಮತ್ತು ಸಂಜೆ ಆರು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆವರೆಗೂ ಆಟೋ ಓಡಿಸ್ತೀನಿ ಅಂತ. ಅವರು ಆ್ಯಕ್ಚುಲಿ ನಾನು ಸಂಜೆ ಅಲ್ಲಿ ಒಂದು ಆರು ಗಂಟೆಗೆ ಕೂತಿದ್ದೆ, ನೋಡೋಣ ಅಂದ್ಕೊಂಡು ರಸ್ತೆ ಬದಿಯಲ್ಲಿ ಕೂತಿದ್ದಾಗ ಸಂಜೆ ಆರು ಗಂಟೆನಾಗ ಅವರು ಸಿಕ್ಕಿದ್ದು. ಈ ಓಲಾ ಊಬರ್ ಅಂತಾರಲ್ಲ, ಅದನ್ನು ಮಾಡ್ತಾಯಿದ್ರು. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹನ್ನೆರಡು ಆರು ಗಂಟೆ ತನಕ ವೆಲ್ಡಿಂಗ್ ಕೆಲಸ, ಆರು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆ ತನಕ ಆಟೋ ಕೆಲಸ. ಏನೋ ಮಾಡಬೇಕಲ್ಲ ಸರ್, ಬರೀ ಒಂದು ಕೆಲಸ ನಂಬ್ಕೊಂಡ್ರೆ ಆಗಲ್ವಲ್ಲ. ನೋಡಿ, ಅವರಿಗೆ ನಾನು ದುಡಿಬೇಕು, ನಾನು ಒಳ್ಳೆ ದಾರಿಲಿ ಸರ್, ನಿಮ್ಮ ವಿಡಿಯೋ ನೋಡಿ ನಾನು ಭಾಳ ಕಲ್ತಿದ್ದೀನಿ ಸರ್, ನಾನು ನೆಮ್ಮದಿಯಾಗಿದ್ದೀನಿ ಸರ್, ಬರೋದ್ರಲ್ಲಿ ನಾನು ಜೀವನ ಮಾಡ್ತೀನಿ ಸರ್. ಮೊದಲೆಲ್ಲ ಏನೇನೋ ಆಲೋಚನೆ, ಅವ್ರಂಗಿಲ್ಲ ಇವ್ರಂಗಿಲ್ಲ ಅಂತ ಏನೇನೋ ಅನ್ಸೋದು ಸರ್. ಜೀವನ ಇಷ್ಟೇ ಅಲ್ವ ಸರ್. ನನ್ನ ತಂದೆ ತಾಯಿಗೆ ನಾನು ಒಳ್ಳೆ ಮಗನಾಗಿ, ಬರೋ ಹೆಂಡತಿಗೆ ಒಳ್ಳೆ ಗಂಡನಾಗಿ, ನಾನು ಈಗ ನನಗೆ ಇಪ್ಪತ್ತೊಂದು ಏಜು ಸರ್, ನಾನು ದುಡಿತೀನಿ ದುಡಿತೀನಿ. ಈಗ ನಿಮ್ಮ ಏಜು ಇಪ್ಪತ್ತೈದು, ನಿಮ್ಮಷ್ಟೊತ್ತಿಗೆ ಬರೋಷ್ಟೊತ್ತಿಗೆ ನಾನು ಏನೋ ನಿಮ್ಮಂಗೆ ಒಂದೊಳ್ಳೆ ದಾರಿಯಲ್ಲಿ ಒಳ್ಳೆ ರೀತಿಯಲ್ಲಿ ಸೆಟಲ್ ಆಗ್ತೀನಿ ಅನ್ನೋ ನಂಬಿಕೆ ಸರ್. ಆ ಮಾ ಆ ಹುಡುಗನ ಮಾತಲ್ಲಿ ನಾನು ಕೆಟ್ಟ ದಾರಿಗೆ ಹೋಗಿಲ್ಲ ಅನ್ನೋ ತೃಪ್ತಿ ಇತ್ತು, ಮತ್ತು ನಾನು ಬದುಕ್ತೀನಿ, ನಾನು ನೆಮ್ಮದಿಯಾಗಿ ನನ್ನ ದಾರಿ ನಾನು ಕಂಡುಕೊಳ್ತೀನಿ ಅನ್ನೋ ಸು ಖುಷಿ ಇತ್ತು. ಹಂಗಿರಬೇಕು ನೀವು. ಇದು ನನ್ನ ಮೊನ್ನೆ ಅನುಭವಕ್ಕೆ ಬಂದಿದ್ದು. ಭಾನುವಾರ ಮಾಗಡಿ ರಸ್ತೆ, ಅಲ್ಲಿ ಗೊಲ್ಲರಟ್ಟಿ ಅಂತ ಒಂದು ಜಾಗ ಬರುತ್ತಲ್ಲ, ಅಲ್ಲಿ ನಾನು ಈ ಮೊಬೈಲ್ ಸ್ಕ್ರೀನ್ ಗಾರ್ಡ್ ಹೋಗಿತ್ತು, ಹಾಕ್ಸೋಕೆ ಅಂತ ಹೋಗಿದ್ದೆ. ಸೊ ಅಲ್ಲಿ ಹಾಗೆ ಒಬ್ಬರು ಸಿಕ್ಕಿ ಹೇಳಿದ್ರು, ಅವ್ರ ಬದುಕು ಚೆನ್ನಾಗಿರಲಿ, ನಾನು ನಿನಗೋಸ್ಕರ ಆ ಕಥೆಯನ್ನು ಹೇಳಬೇಕಾಗಿ ಬಂತಪ್ಪ. ಇನ್ನೊಬ್ರಿಗೆ ಹೋಲಿಕೆ ಮಾಡಿಕೊಂಡಾಗ ನಾವು ಹೋಲಿಕೆ ಮಾಡ್ಕೊಳ್ಳೋಣ ಹೆಂಗೆ? ಇಲ್ಲಿ ಯಾರ್ದೋ ಕತೆ ಕೇಳ್ತೀರಾ, ಸರ್ ನಂಗೆ ತಂದೆ ತಾಯಿ ಇಲ್ಲ ಸರ್, ನನಗೆ ಒಂದೊತ್ತಿನ ಊಟಕ್ಕೆ ಕಷ್ಟ ಸರ್, ಯಾರ್ದೋ ಮನೆಯಲ್ಲಿ ಜೀತ ಮಾಡ್ತಾ ಇದ್ದೀನಿ ಸರ್. ಇವ್ರನ್ನ ನೋಡಿದಾಗ ಅಯ್ಯಪ್ಪ ಅವ್ರಿಗಿಂತ ನನ್ನ ಬದುಕು ಪರವಾಗಿಲ್ಲಪ್ಪ ಅಂತ ಖುಷಿ ಆಗಬೇಕು. ಯಾರ ಬದುಕೂ ಹೀಗೆ ಇರಲ್ಲ ಸರ್. ಮೇಲಿದ್ದವ್ರು ಕೆಳಗೆ ಹೋ ಮೇಲೆ ಹೋಗಿ ಮೇಲಿದ್ದವ್ರು ಕೆಳಗೆ ಬರ್ತಾರೆ, ಮೇಲೆ ಕೆಳಗಿದ್ದವ್ರು ಮೇಲೆ ಹೋಗ್ತಾರೆ. ಮೇಲೆ ಹೋದಾಗ ಮೆರೆಯೋದು ಬೇಡ, ಕೆಳಗಡೆ ಬಂದಾಗ ಕುಗ್ಗೋದು ಬೇಡ. ಇದೊಂದು ಚಕ್ರ. ಹಾಗಾಗಿ ಸಮಾಧಾನ ಇರಲಿ, ಸಂಯಮ ಇರಲಿ. ಇಪ್ಪತ್ತೇಳು ಮದುವೆ ಆಗೋ ವಯಸ್ಸು, ಇಪ್ಪತ್ತೇಳುವರೆಗೂ ಬರೋವರೆಗೂ ನನ್ನ ನನ್ನ ಬದುಕನ್ನು ನಾನು ಕಟ್ಕೊಂಡಿರ್ತೀನಿ. ಈ ರೀತಿಯಲ್ಲಿ ಯೋಚನೆ ಮಾಡಿ ಭಗವಂತ ನಿಮ್ಗೆ ಒಳ್ಳೇದು ಮಾಡ್ಲಪ್ಪ.